ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ 10 ಮತ್ತು 11ನೆಯ ದೀಕ್ಷಾಂತ ಘಟಿಕೋತ್ಸವದ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ 10 ಮತ್ತು 11ನೆಯ ದೀಕ್ಷಾಂತ ಘಟಿಕೋತ್ಸವ ಸಮಾರಂಭವನ್ನು ವಿಶ್ವವಿದ್ಯಾನಿಲಯದ ಕುಲಾಧಿಪತಿಗಳು ಘನವೆತ್ತ ರಾಜ್ಯಪಾಲರಾದ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರ ಅನುಪಸ್ಥಿತಿಯೊಂದಿಗೆ ದಿನಾಂಕ 14/6/2024ರ ಶುಕ್ರವಾರ ಬೆಳಗ್ಗೆ 11:30 ಗಂಟೆಗೆ ಸರ್ ಚಿಟ್ಟಣ್ಣ ಚೆಟ್ಟಿ ಪುರಭವನ, ಜೆಸಿ ರಸ್ತೆ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯದ ಘನವೆತ್ತ ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾನಿಲಯದ ಕುಲಾಧಿಪತಿಗಳಾದ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿದ್ದಾರೆ.
To one and all here. Karnataka Sanskrit Vishwavidyalaya 2010ರಲ್ಲಿ ಸ್ಥಾಪನೆಯಾಗಿದೆ Karnataka by the act of the government. ಅವತ್ತಿನಿಂದ 14 ವರ್ಷಗಳಾಗಿದೆ. ಇದು ನಮ್ಮ 10 ಮತ್ತು 11ನೇ ದೀಕ್ಷಾಂತ ಸಮಾರೋಪ ಮಾಡ್ತಾ ಇದ್ದೀವಿ ನಾವೀಗ. ಇದನ್ನು ನಾವು ಟೌನ್ ಹಾಲ್ನಲ್ಲಿ 14ನೇ ತಾರೀಕು ಬೆಳಿಗ್ಗೆ 11:30ಗೆ ಮಾನ್ಯ ಕುಲಾಧಿಪತಿಗಳಾದ ತಾವರ್ಚಂದ್ ಗೆಹ್ಲೋಟ್ ಮತ್ತು ಸಹ ಕುಲಾಧಿಪತಿಗಳಾದ ಡಾಕ್ಟರ್ MC Sudhakar ಅವರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. HV Nagaraja Rao ಅಂತ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಮತ್ತು ನಾಡಿನ ಬಹಳ ದೊಡ್ಡ ವಿದ್ವಾಂಸರಾದ ಡಾಕ್ಟರ್ HV ನಾಗರಾಜರವರು convocation address ಕೊಡ್ತಾ ಇದ್ದಾರೆ. ಇದರಲ್ಲಿ ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯ ಏನು ಮಾಡಿದೆ ಈ ಕಳೆದ ವರ್ಷಗಳಲ್ಲಿ ಅನ್ನೋದನ್ನು ಒಂದು ಸಣ್ಣ ನೋಟವನ್ನು ನಾವಿದರಲ್ಲಿ ತಮಗೆ ಕೊಟ್ಟಿದ್ದೀವಿ ಕೂಡ. ವಿಶ್ವವಿದ್ಯಾಲಯದ ಬಳಿ 330 ಕಾಲೇಜ್ಗಳಿದೆ, ಅಫಿಲಿಯೇಟೆಡ್ ಕಾಲೇಜ್ ಇದೆ. ಅಲ್ಲಿ BA, MA ನಡೆಯುತ್ತೆ ಮತ್ತು PhD ವ್ಯಾಸಂಗ ವಿಶ್ವವಿದ್ಯಾಲಯದ ಪರಿಸರ ಚಾಮರಾಜಪೇಟೆಯಲ್ಲಿದೆ, ಅಲ್ಲಿ ನಡೀತಾ ಇದೆ. ಈ ಬಾರಿ 44 ವಿದ್ಯಾರ್ಥಿಗಳು PhD ಪದವಿಯನ್ನು ಪಡೀತಾ ಇದ್ದಾರೆ 2 ವರ್ಷದಿಂದ ಸೇರಿ. ಸಾಧಾರಣ ಸಂಸ್ಕೃತ ಯೂನಿವರ್ಸಿಟಿ ಅಂದ ಕೂಡಲೇ ಕೇವಲ ಸಂಸ್ಕೃತ ಭಾಷೆಯ ಅಧ್ಯಯನ ಮಾತ್ರ ನಡೆಯುತ್ತೆ ಅನ್ನೋದು ಒಂದು ಭಾವನೆ ಇರುತ್ತೆ. ಆದರೆ multi dimensional inter disciplinary approach is the hallmark of Indian education. ಈಗ ನಾವೊಂದು ಉದಾಹರಣೆ ತಗೊಳ್ಳೋದಾದರೆ, you would see a temple, granite ಅಂತ ಒಂದು ಕಲ್ಲಿಂದ ಮಾಡಿದ ಟೆಂಪಲ್, ಅಜಂತಾದ ತಗೋಬೋದು, ಎಲ್ಲೋರದ್ದೇ ತಗೊಂಡ್ರೆ ಬೃಹದೀಶ್ವರ ಟೆಂಪಲ್. ಅವತ್ತಿನ ಆರ್ಕಿಟೆಕ್ಚರ್ ಇರ್ಬೋದು, ಅವತ್ತಿನ ಆಸ್ಟ್ರಾನಮಿ ಇರ್ಬೋದು, ಅವತ್ತಿನ ಒಂದು ಸಿವಿಲ್ ಇಂಜಿನಿಯರಿಂಗ್ ಏನಿತ್ತು, ಅವೆಲ್ಲ they would have been a part of it. So ಎಲ್ಲ ಸೇರಿ ಬಂದದ್ದಾಗಿದೆ. That is the idea which the university also has. ಹಾಗಾಗಿ ಭಾರತೀಯ ಜ್ಞಾನ ಪರಂಪರೆಯ ಬಗ್ಗೆ ಸಾಕಷ್ಟು ಕೋರ್ಸ್ಗಳನ್ನು ಡೆವಲಪ್ ಮಾಡಬೇಕು ಅಂತ ಮಾಡಿ ಈಗಾಗಲೇ ಒಂದು ಓಪನ್ ಎಲೆಕ್ಟಿವ್ ಕೋರ್ಸ್ನ ಹಲವಾರು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಆಫರ್ ಮಾಡಿದ್ದೀವಿ. ಎಲ್ಲರಿಗೂ 3 ವರ್ಷ ಡಿಗ್ರಿ ಓದುವಷ್ಟು ಇಲ್ಲದೆ ಇರ್ಬೋದು, ಅದು ಸಮಯ ಇಲ್ಲದೆ ಇರ್ಬೋದು, ಅಭಾವ ಇರ್ಬೋದು, ಆದರೆ ಕಲಿಬೇಕು ಅಂತ.
ಮತ್ತು 4 ಜನರು ಡಿಲೀಟ್ ಅನ್ನ ತಗೊಳ್ತಾ ಇದ್ದಾರೆ. ಗೌರವ ಡಿಲೀಟು ರಾಜ್ಯಪಾಲರಿಂದ ಅಂಗೀಕೃತವಾಗಿ ಬರ್ತಕ್ಕಂತಹದ್ದು. ಡಿಲೀಟು ಅವರು ಥೀಸಿಸ್ ಅನ್ನ ಸಬ್ಮಿಷನ್ ಮಾಡಿ ಅದು 3 ಜನರಿಗೆ ನಾವು ವ್ಯಾಲ್ಯೂಯೇಷನ್ಗೆ ಕಳಿಸಿರ್ತೀವಿ. ಅವ್ರ ರಿಪೋರ್ಟ್ ಆಧಾರದ ಮೇಲೆ 4 ಜನರಿಗೆ ಡಿಲೀಟು ಪಡ್ಕೊಳ್ತಾ ಇದ್ದಾರೆ ನಮ್ಮ ಯೂನಿವರ್ಸಿಟಿಯಿಂದ. ಇಲ್ಲಿ ಕ್ಯಾಶ್ ಪ್ರೈಸ್ ಅನ್ನು ಒಟ್ಟು 21 ವಿದ್ಯಾರ್ಥಿಗಳು ತಗೊಳ್ತಾ ಇದ್ದಾರೆ. ಗೋಲ್ಡ್ ಮೆಡಲ್ಲು ಒಟ್ಟು 23 ವಿದ್ಯಾರ್ಥಿಗಳು 21, 22ನೇ ಸಾಲಿನಲ್ಲಿ, ಮತ್ತೆ 22 ಮತ್ತೆ 23ನೇ ಸಾಲಿನಲ್ಲಿ.
ಈ ಭಾಷೆ ಅಂತಕ್ಕಂಥದ್ದು ಇಂಡೋ ಯುರೋಪಿಯನ್ ಫ್ಯಾಮಿಲಿ ಕುಟುಂಬದಿಂದ ಬಂದಿರತಕ್ಕಂಥದ್ದು. ಎಲ್ಲ ಇದಕ್ಕೂ ಸಹ ಇದು ತಾಯಿ ಸ್ಥಾನದಲ್ಲಿರ್ತಕ್ಕಂಥದ್ದು. ಉದಾಹರಣೆಗೆ ನೀವು ಇಂಗ್ಲೀಷ್ ಮತ್ತು ಸಂಸ್ಕೃತನೇ ತಗೊಂಡ್ರೂ ಸಹ ಬಹಳ ಸಾಮ್ಯತೆ ಇರ್ತಕ್ಕಂಥ ಒಂದು ಭಾಷೆ. ಉದಾಹರಣೆಗೆ ಫಾದರ್ ಅಂತಂತ ನಾವು ಇಂಗ್ಲೀಷಲ್ಲಿ ಹೇಳಿದರೆ ಸಂಸ್ಕೃತದಲ್ಲಿ ಪಿತೃ ಅಂತಂತೀವಿ. ಮದರ್ ಅಂತಕ್ಕಂಥದ್ದು ಮಾತೃ, ಸೊಸರು ಅಂತಕ್ಕಂಥದ್ದು ಸಿಸ್ಟರ್, ಸನ್ ಅಂತಕ್ಕಂಥದ್ದು ಸುತ. ಈ ರೀತಿ ಬಹಳ ಅನೇಕವಾಗಿರ್ತಕ್ಕಂಥ ಒಂದು ಸಾಮ್ಯತೆ ಕನ್ನಡ, ಇಂಗ್ಲೀಷ್, ಈ ಸಂಸ್ಕೃತದಲ್ಲಿರ್ತಕ್ಕಂಥ ಒಂದು ನಿರ್ವಚನ, ಶಬ್ದ ನಿರ್ವಚನ ಬಹಳ ಅಮೋಘವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಶಬ್ದಕ್ಕೂ ಸಹ ಒಂದು ಉತ್ಪತ್ತಿ ಇರ್ತಕ್ಕಂಥದ್ದು ಬಹಳ ವೈಶಿಷ್ಟ್ಯವಾಗಿರ್ತಕ್ಕಂಥದ್ದು. ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ಗ್ರಂಥಗಳಲ್ಲಿ ಈ ಒಂದು ನಮ್ಮ ಭಾರತೀಯರ ಎಲ್ಲ ಪುರುಷರ ಮತ್ತು ಸ್ತ್ರೀಯರ ಎಲ್ಲ ಹೆಸರುಗಳಿಗೂ ಸಂಬಂಧಪಟ್ಟಂತೆ ಅದರ ಉತ್ಪತ್ತಿ ಯಾವ ಥರ ಆಗಿದೆ, ಅದರ ಅರ್ಥ ಏನು ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕಂದ್ರೆ ಆ ಒಂದು ಪುರಾತನ ಗ್ರಂಥಗಳನ್ನು.
ಭಾಷೆ ಕೂಡ ಪರಸ್ಪರ ಪೂರಕ. ಕನ್ನಡದಿಂದ ಸಂಸ್ಕೃತಕ್ಕೆ ಅನುವಾದ ಮಾಡಿದಂತಹ ಗ್ರಂಥಗಳು ಅನೇಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿದೆ. ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡಿದಂತಹ ಸುಭಾಷಿತ ಮಂಜರಿಯ ಮೊದಲಾದಂತಹ ಅನೇಕ ಗ್ರಂಥಗಳು ಸಾಹಿತ್ಯ ಪರಿಷತ್ತಿನಲ್ಲಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಹಳೆಗನ್ನಡ ಭಾಷಾ ಅನುವಾದ ಸಮಿತಿಯ ಅಧ್ಯಕ್ಷರಾಗಿದ್ದಂಥವರು ಮಹಾಮಹೋಪಾಧ್ಯಾಯ ಎನ್ ರಂಗನಾಥ ಶರ್ಮರು 13 ಹಳೆಗನ್ನಡ ಕಾವ್ಯಗಳನ್ನು ಅನುವಾದ ಮಾಡಿದಂಥವರು. ಅವರು ಸಂಸ್ಕೃತ ಕಾಲೇಜಿನಲ್ಲಿದ್ದಂತಹ ಪ್ರಾಧ್ಯಾಪಕರು. ಅಂದ್ರೆ ಸಂಸ್ಕೃತ ಮತ್ತು ಕನ್ನಡದ ವಿದ್ವಾಂಸರಿಗೆ ಪರಸ್ಪರ ಅತ್ಯಂತ ಅನ್ಯೋನ್ಯ ಸಂಬಂಧ ಇದೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಪ್ರಥಮ ಕುಲಪತಿಗಳು ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶರವರು, ಅವರು ಕನ್ನಡ ಸಾಹಿತ್ಯದಲ್ಲಿ ಮೇರು ವಿದ್ವಾಂಸರು, ಸಂಸ್ಕೃತದಲ್ಲಿ ಅತ್ಯಂತ ಮೂರ್ಧನ್ಯ ವಿದ್ವಾಂಸರು. ಕನ್ನಡ ಮತ್ತು ಸಂಸ್ಕೃತ ಎರಡು ಸಾಹಿತ್ಯಗಳನ್ನು ಸಮಾನ ರೇಖೆಯಲ್ಲಿ ಒಂದೇ ಇದರ ರೈಲ್ವೆ ಹಳಿಯಂತೆ ನೇರವಾಗಿ ತೆಗೆದುಕೊಂಡು ಹೋಗುವಂತಹ ಸಾಮರ್ಥ್ಯ ಇರುವಂಥವರು ಪ್ರಥಮ ಕುಲಪತಿಗಳು. ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂದ್ರೆ, ಒಂದು ಭಾಷೆ ಕನ್ನಡ ಭಾಷೆ ಸಂಸ್ಕೃತ ಭಾಷೆಯ ಬೆಳವಣಿಗೆಗೆ ಪೂರಕ, ಅದೇ ಸಂಸ್ಕೃತ ಭಾಷೆ ಕನ್ನಡ ಭಾಷೆಯ ಬೆಳವಣಿಗೆಗೆ ಪೂರಕ. ಭಾಷೆಗಳು ಪರಸ್ಪರ ಬೆಳವಣಿಗೆಗೆ ಪೂರಕ. ಭಾಷೆಯ ಉದ್ದೇಶ ಏನು ಅಂದ್ರೆ ಸ್ವಾಭಿಪ್ರಾಯ ಪ್ರಕಾಶನಂ ಎಂಬುದಾಗಿ ಸಂಸ್ಕೃತದಲ್ಲಿ ಹೇಳ್ತೇವೆ. ನನ್ನಲ್ಲಿ
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಹಲ್ಯ ಅಂತ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ತಿಂಗಳ 14ನೇ ತಾರೀಕು ಬೆಳಗ್ಗೆ 11:30ಗೆ ನಗರದ ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ನಮ್ಮ 10 ಮತ್ತು 11ನೆಯ ದೀಕ್ಷಾಂತ ಸಮಾರೋಪ ನಡೆಯಲಿದೆ. ಇದಕ್ಕೆ ಮಾನ್ಯ ಕುಲಾಧಿಪತಿಗಳಾದ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರು ಡಾಕ್ಟರ್ ಥಾವರ್ಚಂದ್ ಗೆಹ್ಲೋಟ್ ಅವರು ಮತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿಗಳಾದ ಶಿಕ್ಷಣ ಮಂತ್ರಿಗಳಾದ ಮಾನ್ಯ ಡಾಕ್ಟರ್ MC Sudhakar ಅವರು ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ HV Nagaraja Rao ಅವರು ಘಟಿಕೋತ್ಸವದ ಭಾಷಣವನ್ನು ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದಾರೆ. 1000 ವಿದ್ಯಾರ್ಥಿಗಳು ಇದರಲ್ಲಿ ಈ ವರ್ಷ ನಮಗೆ convocation ತಗೊಳ್ತಾ ಇದ್ದಾರೆ, ಡಿಗ್ರಿಯನ್ನು ತಗೊಳ್ತಾ ಇದ್ದಾರೆ. ಹಾಗೂ ಸುಮಾರು 141 ಚಿನ್ನದ ಪದಕ ಮತ್ತು ಕ್ಯಾಶ್ ಪ್ರೈಸಸ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ಯಾವತ್ತು ಕಾರ್ಯಕ್ರಮ?
14 ಜೂನ್ ಶುಕ್ರವಾರದ ದಿನ ಇರುತ್ತೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.